ಈ ಬ್ರಹ್ಮಾಂಡವನ್ನು ನಡೆಸುವವನು ಇದ್ದಾನೆಯೋ? ಶ್ರೀಕೃಷ್ಣನನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪೂಜಿಸುವ ರಮೇಶಚಂದ್ರ ಎನ್ನುವ ಸಾತ್ವಿಕ ಭಕ್ತನೊಬ್ಬ ಔಷಧಿ ಅಂಗಡಿ ನಡೆಸುತ್ತಿದ್ದ. ಆತನ ಅಂಗಡಿಯ ಒಂದು ಮೂಲೆಯಲ್ಲಿ ಮುಗ್ಧನಾಗಿ ನಗುತ್ತಿರುವ ಶ್ರೀಕೃಷ್ಣನ ಪುಟ್ಟ ಫೋಟೋ ಇತ್ತು. ಪ್ರತಿನಿತ್ಯ ಅಂಗಡಿಯನ್ನು ತೆರೆದಾಗ ಅಂಗಡಿಯಲ್ಲಿನ ದಿನನಿತ್ಯದ ಶುಚಿತ್ವದ ನಂತರ ಅವನು ತನ್ನ ಕೈಗಳನ್ನು ಶುಚಿಗೊಳಿಸಿಕೊಂಡು ಆ ದೇವರ ಚಿತ್ರದ ಫೋಟೋವನ್ನು ಶುಚಿಗೊಳಿಸಿ ಅದಕ್ಕೆ ಹೂವು ಏರಿಸಿ ದೀಪ ಬೆಳಗ ಬೆಳಗಿ ಭಕ್ತಿಯಿಂದ ಪೂಜಿಸಿ ಪ್ರಾರ್ಥಿಸುತ್ತಿದ್ದ. ಈತನಿಗೆ ರಾಕೇಶ ಎಂಬ ಮಗನೂ ಇದ್ದ. ಅವನು ತನ್ನ ವಿಜ್ಞಾನದ ಓದನ್ನು ಮುಗಿಸಿ ಈಗ ಅವನೊಂದಿಗೆ ಅಂಗಡಿಯಲ್ಲಿ ತಂದೆಗೆ ಸಹಾಯಕನಾಗಿ ಸಹಕರಿಸುತ್ತಿದ್ದ. ಅಪ್ಪ ದೇವರಿಗೆ ಪೂಜೆ ಪುನಸ್ಕಾರವನ್ನೆಲ್ಲ ಮಾಡುವುದನ್ನೆಲ್ಲ ನೋಡಿ ಹೊಸ ಕಾಲದ ವಿದ್ಯಾವಂತ ಯುವ ಯುವಕನಾದ್ದರಿಂದ ಅವನಿಗೆ ದೇವರಿಗೆ ಸರಿಸಾಟಿ ಇಲ್ಲ ಎನ್ನುವುದೆಲ್ಲ ಮನಸ್ಸಿನ ಭ್ರಮೆ ಎಂದೆನಿಸಿ ಅದನ್ನು ತನ್ನ ತಂದೆಗೆ ತಿಳಿಸುವ ಪ್ರಯತ್ನ ಮಾಡುತ್ತಿದ್ದ. ಸೂರ್ಯನು ತನ್ನ ರಥದಲ್ಲಿ ಬ್ರಹ್ಮಾಂಡವನ್ನು ಸುತ್ತುತ್ತಾನೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದರೆ ಭೂಮಿಯೇ ಸೂರ್ಯನ ಸುತ್ತ ಸುತ್ತುತ್ತಿದೆ ಎಂದು ವಿಜ್ಞಾನವು ಸಾಬೀತುಪಡಿಸಿದೆ. ಹೀಗೆ ಪ್ರತಿದಿನ ವಿಜ್ಞಾನದ ಹೊಸ ಹೊಸ ಉದಾಹರಣೆಗಳನ್ನು ತಂದೆಗೆ ನೀಡುತ್ತಾ ಅವನು ದೇವರಿಲ್ಲ ಎಂದು ಸಾಬೀತುಪಡಿಸಲು ಬಹಳ ಪ್ರಯತ್ನ ನಡೆಸಿದ್ದ. ಇಷ್ಟಾದರೂ ತಂದೆಯು ಅವನನ್ನು ಪ್ರೀತಿಯಿಂದ ನೋಡಿ ನಗುತ್ತಿದ್ದ. ಅವನು ಈ ವಿಷಯದ ಬಗ್ಗೆ ಮಗನಲ್ಲಿ ವಾದ ಮಾಡಲು ಅಥವಾ ಚರ್ಚಿಸಲು ಬಯಸಲಿಲ್ಲ. ಕಾಲಚಕ್ರ ಹೀಗೆಯೇ ಉರುಳುತ್ತಾ ಆ ತಂದೆಗೆ, ಅಂದರೆ ರಮೇಶಚಂದ್ರನಿಗೆ ವಯಸ್ಸಾಯಿತು. ತನ್ನ ಅಂತ್ಯವು ಹತ್ತಿರವಾಗಿದೆ ಎಂದು ಅವನು ಬಹುಶಃ ಭಾವಿಸಿದ್ದಿರಬಹುದು. ಹೀಗಿರುವಾಗ ಒಂದು ದಿನ ತಂದೆಯು ತನ್ನ ಮಗನಿಗೆ, ಮಗನೇ, ನೀನು ದೇವರನ್ನು ನಂಬುತ್ತೀಯೋ ಅಥವಾ ಇಲ್ಲವೋ ಅದು ನಿನ್ನ ಆಂತರಿಕ ವಿಷಯ. ನಿನ್ನ ನಂಬಿಕೆ ಮತ್ತು ಅಪನಂಬಿಕೆಯಲ್ಲಿ ನಾನು ಮೂಗು ತೂರಿಸಲಾರೆ. ಏಕೆಂದರೆ ನೀನು ಓದಿ ತಿಳಿದವ. ಆದರೆ ನೀನು ಈ ಸಮಾಜದಲ್ಲಿ ಕಠಿಣ ಪರಿಶ್ರಮಿ ಹಾಗೂ ದಯೆ ಮತ್ತು ಪ್ರಾಮಾಣಿಕತೆ ಹೊಂದಿರುವ ವ್ಯಕ್ತಿಯಾಗಿದ್ದರೆ ಅದೇ ನನಗೆ ತರುವ ದೊಡ್ಡ ನೆಮ್ಮದಿ. ಆದರೂ ನೀನು ಈ ನನ್ನ ಒಂದು ಮಾತನ್ನು ಕೇಳಿ ಅದನ್ನು ತಪ್ಪದೆ ಪಾಲಿಸುವೆಯಾ? ಆಗ ಮಗ ಹೇಳಿದ, ಖಂಡಿತ ಅಪ್ಪ, ನಾನು ಖಂಡಿತವಾಗಿ ಮಾಡುತ್ತೇನೆ. ತಂದೆ ಹೇಳಿದ, ಮಗನೇ, ನನ್ನ ಮರಣದ ನಂತರ ಅಂಗಡಿಯಲ್ಲಿನ ಶ್ರೀಕೃಷ್ಣನ ಚಿತ್ರವನ್ನು ತೆಗೆಯಬೇಡ. ಜೊತೆಗೆ ಫೋಟೋ ಮತ್ತು ಅದರ ಸುತ್ತಮುತ್ತಲಿನ ಜಾಗವನ್ನು ಸ್ವಚ್ಛಗೊಳಿಸುತ್ತಿರು. ಎರಡನೇದಾಗಿ, ನೀನು ಯಾವುದೇ ತೊಂದರೆಯಲ್ಲಿ ಸಿಲುಕಿಕೊಂಡರೆ ನಿನ್ನೆರಡು ಕೈಗಳನ್ನು ಸೇರಿಸಿ ನಮಸ್ಕರಿಸಿ ಶ್ರೀಕೃಷ್ಣನಿಗೆ ನಿನ್ನ ಸಮಸ್ಯೆಯನ್ನು ಹೇಳಿಕೊ. ಅದನ್ನು ಪರಿಹರಿಸಲು ಪ್ರಾರ್ಥಿಸು. ನಾನು ಹೇಳಿದಂತೆ ನೀನು ಇಷ್ಟು ಮಾಡಿದರೆ ಸಾಕು. ತಂದೆಯ ಮಾತಿಗೆ ಮಗ ಒಪ್ಪಿದ.
ಕೆಲವು ದಿನಗಳ ನಂತರ ತಂದೆ ತೀರಿಕೊಂಡ ಮತ್ತು ಸಮಯವು ಎಂದಿನಂತೆ ಸರಿದು ಹೋಗುತ್ತಿತ್ತು. ಒಂದು ದಿನ ಜೋರಾಗಿ ಮಳೆ ಸುರಿಯುತ್ತಿತ್ತು. ರಾಕೇಶ ಇಡೀ ದಿನ ತನ್ನ ಅಂಗಡಿಯಲ್ಲಿಯೇ ಕುಳಿತಿದ್ದ. ಗ್ರಾಹಕರು ಕೂಡ ಅಂದು ತೀರಾ ಕಡಿಮೆ ಇದ್ದರು. ಅಷ್ಟಕ್ಕೂ ಮಿಗಿಲಾಗಿ ಕರೆಂಟು ಕೂಡ ಆಗಾಗ ತೊಂದರೆ ಕೊಡುತ್ತಿತ್ತು. ಆ ಕತ್ತಲೆಯಲ್ಲಿ ಇದ್ದಕ್ಕಿದ್ದಂತೆ ಮಳೆಯಿಂದ ಒದ್ದೆಯಾಗಿ ಒಬ್ಬ ಹುಡುಗ ಓಡೋಡಿ ಬಂದು, ಅಣ್ಣ, ನನಗೆ ಈ ಚೀಟಿಯಲ್ಲಿರುವ ಔಷಧಿ ಕೊಡಲೇಬೇಕು, ಕೂಡಲೇ ಬೇಕು. ನನ್ನ ತಾಯಿ ತುಂಬ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ವೈದ್ಯರು ಹೇಳಿದ್ದಾರೆ, ನಾಲ್ಕು ಚಮಚ ಈ ಔಷಧಿಯನ್ನು ಕೂಡಲೇ ಕೊಟ್ಟರೆ ನಾನು ನನ್ನ ತಾಯಿಯನ್ನು ಉಳಿಸಬಹುದು. ನಿಮ್ಮ ಬಳಿ ಈ ಔಷಧಿ ಇದೆಯೇ? ರಾಕೇಶ ಪ್ರಿಸ್ಕ್ರಿಪ್ಷನ್ ನೋಡಿ ಹುಡುಗನ ಗಾಬರಿ ಕಂಡು ತಕ್ಷಣ, ಹೌದು, ಗಾಬರಿಯಾಗಬೇಡ, ಅದು ನನ್ನ ಬಳಿ ಇದೆ ಎನ್ನುತ್ತಾ ಹುಡುಗನಿಗೆ ಔಷಧಿಯನ್ನು ಕೊಟ್ಟ. ಹುಡುಗ ತುಂಬ ಸಂತೋಷಪಟ್ಟು ಮತ್ತು ಔಷಧಿಯೊಂದಿಗೆ ಕೂಡಲೇ ಹೊರಟು ಹೋದ. ಹುಡುಗ ಹೋದ ಸ್ವಲ್ಪ ಹೊತ್ತಿನಲ್ಲೇ ಕೆಟ್ಟು ಹೋಗಿದ್ದ ವಿದ್ಯುತ್ ಬಂದು ಅಂಗಡಿ ಬೆಳಗಿತ್ತು. ಆದರೆ ಅಲ್ಲಿ ಒಂದು ಅನಾಹುತ ನಡೆದು ಹೋಗಿತ್ತು. ರಾಕೇಶ ಕೌಂಟರ್ ಕಡೆ ನೋಡುತ್ತಿದ್ದಂತೆ ಅವನ ಮೈಯೆಲ್ಲ ಬೆವರು ಸುರಿಯತೊಡಗಿತ್ತು. ತತ್ತರಿಸಿ ಹೋದ. ಸ್ವಲ್ಪ ಹೊತ್ತಿನ ಹಿಂದೆ ತಾನು ಖರೀದಿಸಿದ್ದ ಇಲಿಯ ವಿಷ ವಿಷದ ಬಾಟಲಿಯನ್ನು ಕೌಂಟರ್ ಮೇಲಿಟ್ಟಿದ್ದ. ರಾಕೇಶ ಲೈಟ್ ಆರಿದ್ದ ಕಾರಣ ಲೈಟ್ ಮತ್ತೆ ಬಂದಾಗ ಸರಿಯಾದ ಜಾಗದಲ್ಲಿ ಇಡಬಹುದು ಎಂದುಕೊಂಡು ಬಾಟಲಿಯನ್ನು ಕೌಂಟರ್ ಮೇಲೆಯೇ ಇಟ್ಟಿದ್ದ. ಆದರೆ ಔಷಧಿ ತೆಗೆದುಕೊಳ್ಳಲು ಬಂದಿದ್ದ ಆ ಬಾಲಕನಿಗೆ ಅವನು ಔಷಧಿ ಬಾಟಲಿಯ ಬದಲು ಇಲಿಯ ವಿಷದ ಬಾಟಲಿಯನ್ನು ಕೊಟ್ಟುಬಿಟ್ಟಿದ್ದ. ಪಾಪ, ಆ ಬಾಲಕನಿಗೆ ಅಕ್ಷರಜ್ಞಾನವೂ ಇರಲಿಲ್ಲವಾದ್ದರಿಂದ ಔಷಧಿ ಅಂಗಡಿಯವ ಕೊಟ್ಟಿದ್ದ ಬಾಟಲಿಯನ್ನು ತಾಯಿಗಾಗಿ ಒಯ್ಯುತ್ತಿದ್ದ. ಓ ದೇವರೇ, ಇದೇನು ಅನಾಹುತ ಎಂಬ ಮಾತುಗಳು ರಾಕೇಶನ ಬಾಯಿಯಿಂದ ಅಯಾಚಿತವಾಗಿ ಹೊರಬಂದವು. ಬಹಳ ಗಾಬರಿಯಾದ ಅವನಿಗೆ ಅವನಿಗೆ ಆಗ ತನ್ನ ತಂದೆಯ ಮಾತುಗಳು ನೆನಪಾದವು. ತಕ್ಷಣ ಕೈಜೋಡಿಸಿ ಭಾರವಾದ ಹೃದಯದಿಂದ ಶ್ರೀಕೃಷ್ಣನ ಚಿತ್ರದ ಮುಂದೆ ಪ್ರಾರ್ಥಿಸಲು ಪ್ರಾರಂಭಿಸಿದ. ಓ ದೇವರೇ, ತಂದೆಯು ಯಾವಾಗಲೂ ನೀನು ಇದ್ದೀಯಾ ಎಂದು ಹೇಳುತ್ತಿದ್ದರು. ನೀನು ನಿಜವಾಗಿಯೂ ಇದ್ದಿದ್ದಾದರೆ ಇಂದು ಈ ಅಹಿತಕರ ಘಟನೆ ನಡೆಯಲು ಬಿಡಬೇಡ. ದಯಮಾಡಿ ತಾಯಿ ತನ್ನ ಮಗನ ಕೈಯಿಂದ ವಿಷವನ್ನು ಕುಡಿಯಲು ಅನುವಾಗಲು ಬಿಡಬೇಡ ಎಂದು ಆರ್ತನಾಗಿ ಬೇಡಿದ. ಅಷ್ಟರಲ್ಲಿ ಹಿಂದಿನಿಂದ ಅಣ್ಣ ಎಂಬ ಧ್ವನಿ ಕೇಳಿಸಿತು. ಅಣ್ಣ, ನಾನು ವೇಗವಾಗಿ ಹೋಗುವಾಗ ಕೆಸರಿನಲ್ಲಿ ಕಾಲು ಜಾರಿ ಬಿದ್ದುಬಿಟ್ಟೆ. ನೆಲದ ಮೇಲೆ ಕಲ್ಲಿಗೆ ಔಷಧ ಬಾಟಲಿ ಬಡಿದು ಒಡೆದು ಹೋಯಿತು. ದಯಮಾಡಿ ನನಗೆ ಇನ್ನೊಂದು ಔಷಧಿ ಬಾಟಲಿಯನ್ನು ಕೊಡುವಿರಾ? ನನ್ನಲ್ಲಿ ಈಗ ಹಣವಿಲ್ಲ ಆದರೆ ಅಮ್ಮನಿಗಾಗಿ ಔಷಧಿಯ ಜರೂರಿದೆ. ಅವನ ಮಾತಲ್ಲಿ ದೀನತೆ ಇತ್ತು. ಅಪ್ಪನ ಆರಾಧ್ಯ ದೈವ ಶ್ರೀಕೃಷ್ಣನ ಮುಗುಳ್ನಗೆಯ ಚಿತ್ರವನ್ನು ನೋಡುತ್ತಾ ರಾಕೇಶನ ಮುಖದಲ್ಲಿ ಕಣ್ಣೀರು ಸುರಿಯತೊಡಗಿತು. ತಕ್ಷಣ ಹುಡುಗನಿಗೆ ಹೃತ್ಪೂರ್ವಕವಾಗಿ ಔಷಧ ಕೊಟ್ಟು ಕಳಿಸಿದ. ಆ ದಿನ ಅವನೊಳಗೆ ಒಂದು ನಂಬಿಕೆ ಜಾಗೃತವಾಯಿತು. ಈ ಬ್ರಹ್ಮಾಂಡವನ್ನು ನಡೆಸುತ್ತಿರುವವರು ಯಾರೋ ಇದ್ದಾರೆ. ಇಂಗ್ಲಿಷ್ ಲೇಖನದ ಕನ್ನಡ ಅನುವಾದ ಕೆ ಜೆ ಕೃಷ್ಣಾನಂದ ಅವರಿಂದ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಳೆ ವಿಡಿಯೋಗಳನ್ನು ಈ ಚಾನಲಿನಲ್ಲಿ ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.